ದಲ್ಲಿ ಒಂಬತ್ತು ಜನ ಕ್ಯಾಬಿನೆಟ್ ಸಚಿವರಿದ್ದಾರೆ. ಆ ರೀತಿ ಒಂಬತ್ತು ಜನದಲ್ಲಿ ನಮ್ಮ ಸೋಮಣ್ಣ ಅವರೊಬ್ರು ಇಡೀ ನಮ್ಮ ಕರ್ನಾಟಕಕ್ಕೆ. ಅದು ನಿಜವಾಗ್ಲೂ ತುಂಬಾ ಹೆಮ್ಮೆಯ ವಿಚಾರ ಅಂತ ಹೇಳ್ತಾ, ಇವರಿಗೆ ಇವರ ಜನನ 28-7-1984. ತಾಯಿ ಶ್ರೀಮತಿ ಬಸಮ್ಮನವರು ಇದೇ ಅಂಗನವಾಡಿಯಲ್ಲಿ ಕೆಲಸವನ್ನ ಮಾಡ್ತಿದ್ರು. ಅವರ ಮಕ್ಕಳಾಗಿ ಕಷ್ಟಪಟ್ಟು ಈ ಹಂತಕ್ಕೆ ಬಂದಿದ್ದಾರೆ. ಅವರ ಹಾಗೆ ತಂದೆ ದಿವಂಗತ ಶ್ರೀ ಬಸವರಾಜಪ್ಪನವರು. ಹಾಗೆ ಇವರಿಗೆ ಇವರ ಅದೇನಲ್ಲ, ತೊಟ್ಟಿಲನ್ನು ತೂಗುವ ಕೈ ಜಗತ್ತನ್ನೇ ಆಳಬಲ್ಲದು ಅಂತ, ಹಾಗೆ ಯಶಸ್ವಿ ಪುರುಷನ ಹಿಂದೆ ಒಬ್ಬ ಮಹಿಳೆ ಇರ್ತಾಳೆ ಅಂತ ಆ ಸ್ಥಾನವನ್ನು ತುಂಬಿರ್ತಕ್ಕಂಥ ಇವರ ಪತ್ನಿ ಶ್ರೀಮತಿ ಶ್ವೇತಾ ಸೋಮಶೇಖರ್ ಅವರು. ಇವರು ಕೂಡ ಬರೀ ಗೃಹಿಣಿ ಅಲ್ಲ, ಇವರು ಕೂಡ ಸೃಜನ್ ಆಗ್ರೋ ಟ್ರೇಡರ್ಸ್ನ ಮಾಲೀಕರು ಕೂಡ ಆಗಿದ್ದಾರೆ. ಹಾಗೆಯೇ ಇವರಿಗೆ ಮಕ್ಕಳಿದ್ದಾರೆ. ಕುಮಾರಿ ಸೃಜನ್ ಅವರು ಕುಮಾರ, ಕುಮಾರಿ ಶ್ರೇಯ ಎರಡನೇ ತರಗತಿ, ಸೃಜನ್ ಆರನೇ ತರಗತಿ ಓದ್ತಾ ಇದ್ದಾನೆ. ಜೊತೆಗೆ ಇವರ ಪ್ರಾಥಮಿಕ ಶಿಕ್ಷಣವನ್ನು ಸರ್ಕಾರಿ ಶಾಲೆ ಉಚ್ಚಿಂಗದುರ್ಗದಲ್ಲಿ, ಗುಮ್ಮನೂರು, ಕೆರೆಯಾಗಳಲ್ಲಿ, ಗುಡಾಳಲ್ಲಿ ಓದಿದ್ದಾರೆ. ಹಾಗೆ ಕಾಲೇಜು ಶಿಕ್ಷಣವನ್ನು ಶ್ರೀ ಚನ್ನಬಸಪ್ಪ ಪದವಿ ಪೂರ್ವ ಕಾಲೇಜು ಆನಗೋಡಲ್ಲಿ ಓದಿದ್ದಾರೆ. ಕಾಲೇಜು ಶಿಕ್ಷಣವನ್ನು ಅಷ್ಟೇ ಕಾರಣಾಂತರಗಳಿಂದ ಜೀವನದಲ್ಲಿ ಸಾಧನೆ ಮಾಡಬೇಕಂತ ಶಿಕ್ಷಣವನ್ನು ಮೊಟಕುಗೊಳಿಸಿ ಪಿಯುಸಿಯನ್ನು ಮುಗಿಸಿ ಇವತ್ತೇನಾಗಿದೆ ಅಂದರೆ ಹಲವಾರು.